ಗೈಸ್, ನಾನು ಹೈಸ್ಕೂಲ್ ಹತ್ರ ಆಟ ಆಡ್ತಿದ್ರೆ ಇಲ್ಲಿ ಕರ್ಕೊ ಬಂದ್ಬಿಟ್ಟು ಅತ್ತಕ ಬಾ ಇತ್ತಕ ಬಾ ಅಂತ ರೋದನೆ ಕೊಡ್ತಾವೆ ಫ್ರೆಂಡ್. ಇಂಥವ್ರಿಗೆ ಏನು ಮಾಡಬೇಕು ಅಂತ ಕಮೆಂಟ್ ಹಾಕಿ.
ಒಂದೊಂದೆರಡು ಎಲ್ಲ ಹಕ್ಕಿಗಳಿಗೂ ಹಿಂಗೆ ಹಾಕದೆ ಗೈಸ್, ಏನಂತೀರಾ? ಮಾಡ್ತಿದ್ಯಾ? ಬನ್ನಿ ಇವಾಗ. ಇವನು ಅವಾಗಿಂದ ಇಲ್ಲೇ ಇಟ್ಕೊಂಡಿದ್ದೀನಿ, ಆಟ ಆಡ್ತವನೆ. ಬನ್ನಿ ಗೈಸ್, ಅಕ್ಕಿ ಮುಚ್ಚೋಣ ಗೈಸ್. ಇನ್ನು ಸ್ವಲ್ಪ ರಾಗಿ ಹಾಕೋಣ ಅದಕ್ಕೆ. ನಮಸ್ಕಾರ. ಟೈಮ್ ಬಂದು 5 ಗಂಟೆ. ಅಕ್ಕಿ ಹತ್ರ ಹೋಗ್ತಿದ್ದೀನಿ ಊಟ ಹಾಕೋಕ್ಕೆ. ಬನ್ನಿ ತೋರಿಸ್ತೀನಿ. ಇವತ್ತು ಇವನು ಬಂದವನೆ. ಡೈಲಿ ಒಬ್ಬೊಬ್ಬರು ಜೊತೆಗಿದ್ರೇನೆ ಗೈಸ್ ಅಕ್ಕಿಗೆ ಊಟ ಹಾಕಕ್ಕೆ ಒಂಥರ ಮನಸ್ಸು. ಇದೊಂದು ನಮ್ಮ ಅಣ್ಣ ಈಚೆ ಬಿಟ್ಬಿಟ್ಟು ಹೊಂಟೋಗ್ಬಿಟ್ಟವನೆ. ಬನ್ನಿ ಊಟ ಹಾಕೋಣ ಎಲ್ಲ. ಓ ಸೆಟ್, ಗೂಡು ಬೇರೆ ಕ್ಲೀನ್ ಮಾಡ್ಬೇಕು ಗೈಸ್. ಬನ್ನಿ ಅದನ್ನು ಮಾಡೋಣ ಗೈಸ್. ಇವತ್ತು ಎಲ್ಲ ಹಕ್ಕಿಗಳನ್ನ ಈಚೆ ಬಿಟ್ಟಿದ್ದೀನಿ ನೋಡಿ ಗೈಸ್. ಇದು ನ್ಯೂ ಬೇಬೀಸ್. ಫುಲ್ಲು ಗಲೀಜಾಗೈತೆ ಹಕ್ಕಿಗಳ ಗೂಡೆಲ್ಲ. ಕ್ಲೀನ್ ಮಾಡ್ಬೇಕು ಗೈಸ್. ಹಕ್ಕಿಗಳೆಲ್ಲ ಈಚೆನೇ ಅವೆ. ಅದಕ್ಕೆ ಸ್ವಲ್ಪ ರಾಗಿ ಹಾಕ್ಬಿಟ್ಟು ಗೈಸ್ ಹಕ್ಕಿಗಳಿಗೆಲ್ಲ ಈಚೆಗೇನೆ ಊಟ ಹಾಕಿದೆ. ಮತ್ತು ಗೂಡೆಲ್ಲ ನೀಟಾಗಿ ಕ್ಲೀನ್ ಮಾಡಿದ್ದೀನಿ ಗೈಸ್. ಪೇಪರು ಅದನ್ನೇ ಚೆನ್ನಾಗಿರೋದನ್ನೇ ಉಲ್ಟಾ ಮಾಡಿದ್ದೀನಿ. ಇನ್ನೆಲ್ಲ ವೇಸ್ಟಾಗಿ ಬೀಳ್ಸಿದ್ದೀನಿ, ಸಾರಿ ಬಿಸಾಕಿದ್ದೀನಿ ಗೈಸ್. ಅಕ್ಕಿ ನೋಡ್ಕೋಬೋದು, ಆದರೆ ಅಕ್ಕಿ ಕಡಿಮೆ ಇದ್ದಷ್ಟು ಚೆನ್ನಾಗಿ ನೋಡ್ಕೋಬೋದು ಗೈಸ್. ಏನಂತೀರಾ?
ಗೈಸ್, ನಾನು ಹೈಸ್ಕೂಲ್ ಹತ್ರ ಆಟ ಆಡ್ತಿದ್ರೆ ಇಲ್ಲಿ ಕರ್ಕೊ ಬಂದ್ಬಿಟ್ಟು ಅತ್ತಕ ಬಾ ಇತ್ತಕ ಬಾ ಅಂತ ರೋದನೆ ಕೊಡ್ತಾವೆ ಫ್ರೆಂಡ್. ಇಂಥವ್ರಿಗೆ ಏನು ಮಾಡಬೇಕು ಅಂತ ಕಮೆಂಟ್ ಹಾಕಿ.
ಗೈಸ್, ಈಚೆನೂ ನೀಟಾಗಿ ಕ್ಲೀನ್ ಮಾಡಿದೆ. ಅಕ್ಕಿಗೆ ಇನ್ನೇನು ಬಿಸಿನೀರು ತಂದು ಇಡ್ಬೇಕು ಅಷ್ಟೇ ಗೈಸ್. ಬನ್ನಿ ಹಕ್ಕಿಗಳಿಗೆಲ್ಲ ದೊಡ್ಡ ಪತ್ರೆ ಎಲ್ಲ ಹಾಕೋಣ. ಇಲ್ಲಿ ಗೈಸ್ ಹಿಂಗೆ ಇಲ್ಲೇ ಬೆಳೆಸಿದ್ದೀನಿ ಗೈಸ್. ಹಿಂಗೆ ಕಿತ್ಕೊಂಡು ಒಂದೆರಡು ಎಲ್ಲ ಹಕ್ಕಿಗಳಿಗೂ ಹಿಂಗೆ ಹಾಕದೆ ಗೈಸ್. ಏನಂತೀರಾ? ಮಾಡ್ತಿದ್ಯಾ? ಗೈಸ್ ನೀವು ವಾರಕ್ಕೊಂದ್ಸಲ ಈ ಥರ ಹಾಕಿ.
ಆಫ್ ಮಾಡ, ಆಫ್ ಮಾಡ್ದ. ಈಗ ಮೇವು ಬಾಕ್ಸ್ನ ಕ್ಲೀನ್ ಮಾಡೋದ ಬನ್ನಿ. ಆಫ್ ಮಾಡಿ. ಈಗ ಬಿಸಿನೀರು ತಂದೆ, ಬನ್ನಿ ಇಡ್ತಿದ್ದೀನಿ ನೋಡಿ, ತೋರಿಸ್ತೀನಿ. ಗೈಸ್, ಬಿಸಿನೀರು ಉಗ್ರು ಬೆಚ್ಚಗಿರ್ಬೇಕು. ಆ ಇದ್ರಲ್ಲಿ ಕೊಡಿ, ಫುಲ್ಲು ಸುಡೋದ್ರಲ್ಲೆಲ್ಲ ಕೊಡಬೇಡಿ. ನೋಡಿ, ಅದೊಂದಿದೆ, ಅದನ್ನ ಓಡ್ಸೋಣ ಬನ್ನಿ. ಬನ್ನಿ, ಇವಾಗ ಹಕ್ಕಿಗಳನ್ನೆಲ್ಲ ಒಳಗೆ ಓಡ್ಸೋಣ. ಈಗ ಟೈಮ್ ಬಂದು ಕರೆಕ್ಟಾಗಿ 6:30. ಸಾರಿ ಸಾರಿ, ಟೈಮ್ ನೋಡಿಲ್ಲ, 6:07. ಬನ್ನಿ, ಹಕ್ಕಿಗಳನ್ನೆಲ್ಲ ಓಡ್ಸೋಣ.
ಆನ್ ಮಾಡಿದೆ.
ಹಕ್ಕಿಗಳನ್ನೆಲ್ಲ ಒಳಗೆ ಹಾಕ್ದೆ. ಬನ್ನಿ, ಇವಾಗ ಮರಿ ಇಡೋಣ. ಅಯ್ಯೋ ಗುರು, ಇದು ಬೇರೆ ಕಿತ್ತಾಡ್ತಾವ ಗೈಸ್ ನೋಡಿ. ಬನ್ನಿ, ಇವಾಗ ಮರಿಯಾಗಿರೋಕೆ ಸ್ವಲ್ಪ ಇಟ್ಕೊಳ್ಳೋಣ. ಗೋಧಿ ಖಾಲಿ ಆಗ್ಬಿಟ್ಟಿದೆ, ಅದಕ್ಕೇನೆ 10-10 ರೂಪಾಯಿಗೆ ಕಡಲೆಕಾಳು ಮತ್ತು ಹೆಸ್ರು ಕಾಳನ್ನ ತಂದು ಹಾಕ್ತಿದ್ದೀನಿ, ಮರಿಯಾಗಿದೆ ಅಂತ ಕಾರಣಕ್ಕೆ ಅಷ್ಟೇ. ಬನ್ನಿ, ಇವಾಗ ಹಕ್ಕಿ ಡೋರ್ ಕ್ಲೋಸ್ ಮಾಡಿದ್ದೀನಿ. ಬನ್ನಿ, ಇವಾಗ ಕಡಲೆಕಾಳು ಉಣಿ ಹಾಕೋಣ, ಅದನ್ನೂ ತರ್ತಿದ್ದೀನಿ. ಬನ್ನಿ ಗೈಸ್, ಈಗ ನೀರು ಗೀರು ಹಾಕೋಣ. ಗೈಸ್, ಹಾಕಿದ್ದೀನಿ, ಉನಿ ಹಾಕಿದ್ದೀನಿ. ಬನ್ನಿ, ಇವಾಗ ಇವನು ಅವಾಗಿಂದ ಇಲ್ಲೇ ಇಟ್ಕೊಂಡಿದ್ದೀನಿ, ಆಟ ಆಡ್ತವನೆ. ಬನ್ನಿ ಗೈಸ್, ಅಕ್ಕಿ ಮುಚ್ಚೋಣ. ಗೈಸ್, ಇನ್ನು ಸ್ವಲ್ಪ ರಾಗಿ ಹಾಕೋಣ, ಅದಕ್ಕೆ ಹಾಕೋಣ ಬನ್ನಿ ಗೈಸ್, ಮರಿ ಆಗಿರೋದಕ್ಕೆ.
ಗೈಸ್, ಮರಿ ಆಗಿದ್ವಲ್ಲ, ಅದಕ್ಕೇನೆ ಸ್ವಲ್ಪ ಇಲ್ಲೇ ರಾಗಿನೇ ಮತ್ತೆ ಹೆಸರುಕಾಳು, ಕಡಲೆಕಾಳು ಹಾಕ್ತಿದ್ದೀನಿ. ಬನ್ನಿ. ಗೈಸ್, ಅಕ್ಕಿ ಮುಚ್ಚೋಣ ಬನ್ನಿ. ನೀಟಾಗಿ ಮುಚ್ಚಿದ್ದೀನಿ ಗೈಸ್. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಗೈಸ್. ಇನ್ನೊಂದೇನಪ್ಪ ಅಂದರೆ, ಸಬ್ಸ್ಕ್ರೈಬ್ ಮಾಡಿ ಗೈಸ್, ಲೈಕ್ ಮಾಡಿ, ಕಮೆಂಟ್ ಮಾಡಿ ಗೈಸ್. ಚೆನ್ನಾಗಿದ್ರೆ ಹಾರ್ಟ್ ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Take care, tata, bye bye.